ಸಂಪ್ರೀತ್, ನಮಸ್ಕಾರ ಗುರುದೇವ, ಮರಣ ಮತ್ತು ಮೋಕ್ಷ ಇವೆರಡರ ನಡುವೆ ವ್ಯತ್ಯಾಸ ಹಾಗೂ ಇವೆರಡನ್ನೂ ನಾವು ಬೇರೆ ಬೇರೆಯಾಗಿ ನೋಡುವ ರೀತಿ. ಹೌದು, ಮರಣ ಅಂದರೆ ಮೋಕ್ಷ ಮರಣದ ನಂತರದ ವಿಚಾರವೇ ಹೌದಾದರೂ ಮರಣವನ್ನಪ್ಪಿದವರೆಲ್ಲ ಮೋಕ್ಷಕ್ಕೆ ಹೋಗ್ತಾರೆ ಅಂತಲ್ಲ. ಮರಣ ದೇಹದಿಂದ ಆತ್ಮವನ್ನು ಬೇರ್ಪಡಿಸುವ ಒಂದು ಪ್ರಕ್ರಿಯೆ, ಅಥವಾ ಈ ದೇಹವನ್ನು ತ್ಯಜಿಸಿ ಆತ್ಮ ಬೇರ್ಪಡುವ ಒಂದು ಪ್ರಕ್ರಿಯೆಯನ್ನು ನಾವು ಮರಣ ಅಂತೀವಿ. ಆದರೆ ಬೇರ್ಪಟ್ಟಾದ ಮೇಲೆ ಅದು ಬೆಳಕಿನ ಲೋಕವೋ, ಅಂದರೆ ಅದು ಸ್ವರ್ಗವೋ ಅಥವಾ ನರಕವೋ ಅಥವಾ ದೇವಯಾನ, ಅಂದರೆ ಪಿತೃಯಾನ ದೇವಯಾನ ಅಂತ ಎರಡು. ದೇವಯಾನ ಅಂದರೆ ಆ ಭಗವಂತನ ಧಾಮ, ಅಂದರೆ ಪರಂಧಾಮ, ಅದು ಮೋಕ್ಷ, ಎಂದೆಂದೂ ಮರಳಿ ಬರುವುದಿಲ್ಲ. ಅಲ್ಲಿ ಜನನ ಮರಣ ರೋಗ ರುಜಿನ ಹಸಿವು ಬಾಯಾರಿಕೆ ಏನೂ ಇಲ್ಲ, ಅದು ಮೋಕ್ಷ. ಆದರೆ ಮರಣ ಸ್ವರ್ಗವೂ ಅಲ್ಲ, ನರಕವೂ ಅಲ್ಲ, ಮೋಕ್ಷವೂ ಅಲ್ಲ. ಮರಣ ಮರಣ ಅಷ್ಟೇ. ದೇಹದಿಂದ ಆತ್ಮ ಬೇರ್ಪಡಿಸುವುದು ಮರಣ. ಆದರೆ ಮರಣದ ನಂತರ ಸ್ವರ್ಗ ನರಕ ಮೋಕ್ಷ. ಸ್ವರ್ಗ ನರಕ ಅದು ನಿಮ್ಮ ಬದುಕಿದ್ದ ಸಮಯದಲ್ಲಿ, ನೀವು ಬದುಕಿದ್ದ ಸಮಯದಲ್ಲಿ ನಿಮ್ಮ ಪುಣ್ಯಕರ್ಮಗಳು ಪಾಪಕರ್ಮಗಳು ಇದರ ಕುರಿತಾಗಿ ಪುರಾಣಗಳು ಅಥವಾ ಶಾಸ್ತ್ರಗಳು ಅಥವಾ ಬೇರೆ ಬೇರೆ ಸಂಗತಿ ಅಥವಾ ತುಂಬ ಕಥೆಗಳಿದ್ದಾವೆ. ಆದರೆ ನಾನು ಹೇಳೋದು ಮರಣದ ನಂತರ ಏನು ಅಥವಾ ಹುಟ್ಟಿನ ಮುಂಚೆ ಏನು ಅನ್ನೋದಕ್ಕಿಂತ ನನ್ನ ಈ ಆಶ್ರಮದ ಮುಖ್ಯ ಉದ್ದೇಶ ಮರಣ ಅಂದರೆ ಜನನ ಮರಣದ ನಡುವಿನ ಬದುಕಿನ ಉತ್ತಮವಾದ ಬದುಕು. ಸ್ವರ್ಗವೂ ಇಲ್ಲೇ, ನರಕವೂ ಇಲ್ಲೇ. ನನ್ನ ಮುಖ್ಯವಾದ ಆಶಯ, ನನ್ನ ಸಿದ್ಧಾಂತ, ನೀವು ಸತ್ತ ಮೇಲೆ ಅಲ್ಲಿಗೆ ಹೋಗ್ತೀರಾ ಇಲ್ಲಿಗೆ ಹೋಗ್ತೀರಾ, ನಾನು ಇದನ್ನು ಹೆಚ್ಚು ಚರ್ಚೆಯೇ ಮಾಡುವುದಿಲ್ಲ, ನಾನು ಅದನ್ನು ಜನರಿಗೆ ಬೋಧಿಸುವುದೂ ಇಲ್ಲ. ಬದುಕಿದ್ದ ಸಮಯದಲ್ಲಿ ಸ್ವಯಂ ನಿಮ್ಮ ಬದುಕನ್ನು ಸ್ವರ್ಗ ಮಾಡಿಕೊಳ್ಳಿ. ನಾನು ಯಾವುದನ್ನು ಹೆಚ್ಚು ಜನರಿಗೆ ಹೇಳ್ತಾ ಬರ್ತಿದ್ದೀನಿ ಅಂದರೆ, ಸತ್ತ ನಂತರ ನೀವು ಸ್ವರ್ಗಕ್ಕೋ ಮರಣ ಅಥವಾ ನರಕಕ್ಕೋ ಹೋಗೋದ್ರ ಬಗ್ಗೆ ನೀವು ಯೋಚನೆಯೇ ಮಾಡಬೇಡಿ. ಯಾಕಂದರೆ ನೀವು ಅದನ್ನು ಹೆಚ್ಚು ಯೋಚಿಸಿದಷ್ಟು ಅದೊಂದು ಸ್ಪಷ್ಟವಿಲ್ಲದ ಉತ್ತರ. ಯಾಕಂದರೆ ಯಾರೋ ಬರೆದಿದ್ದಾರೆ, ನಾವು ಅದನ್ನು ಓದ್ತಾ ಇದ್ದೀವಿ. ದೊಡ್ಡವರು ಹೇಳಿದ್ರಲ್ಲ, ಮರಳಿ ಬಂದವರಿಲ್ಲ ವರದಿ ತಂದವರಿಲ್ಲ ಅಂತ. ನೀವು ಸತ್ತ ಮೇಲೆ ಸ್ವರ್ಗಕ್ಕೆ ಹೋಗ್ತಿರೋ ನರಕಕ್ಕೆ ಹೋಗ್ತಿರೋ ಆ ವಿಚಾರದ ಬಗ್ಗೆ ನೀವು ಹೆಚ್ಚು ಗಮನ ಕೊಡೋ ಅವಶ್ಯಕತೆಯೇ ಇಲ್ಲ. ಆದರೆ ನಾನು ಈ jnanashrama ದ ಮೂಲಕ ಲೋಕಕ್ಕೆ ಬೋಧನೆ ಮಾಡಲಿಕ್ಕೆ ಹೊರಟಿರೋದು ಕೇವಲ ಜನನ ಮರಣದ ನಡುವಿನ ಬದುಕು. ನೀವು ಬದುಕಿ ಇತರರನ್ನೂ ಬದುಕಲು ಬಿಡಿ. ಇದೇ ತತ್ವದ ಆಧಾರದ ಮೇಲೆ ಕೃಷ್ಣ ಆ ಭಗವಂತ ವಾಸುದೇವ ಹೇಳಿರುವ ಆ ಬದುಕನ್ನು ಅರ್ಥ ಮಾಡಿಕೊಂಡು ಸಾಗಬೇಕು. ಅಂದರೆ ಈ ಪಂಚಭೂತಗಳು, ಈ ಸೃಷ್ಟಿ, ಭಗವಂತ ಅಥವಾ ದೇವರು, ಪ್ರಕೃತಿ, ಪಂಚಭೂತಗಳು, ನಮ್ಮ ದೇಹದ ಸೃಷ್ಟಿ ಹೇಗಾಯಿತು, ಅಹಂಕಾರ ಅಂದ್ರೇನು, ಆತ್ಮ ಅಂದ್ರೇನು, ಮನಸ್ಸು ಅಂದ್ರೇನು, ಬುದ್ಧಿ ಅಂದ್ರೇನು, ಚಿತ್ತ ಅಂದ್ರೇನು, ಇವೆಲ್ಲದರ ಬಗ್ಗೆ ಜ್ಞಾನ ಇರಬೇಕು. ಇದೆಲ್ಲದರ ಕುರಿತು ಒಂದು ಅರಿವು ಬೇಕು. ಮತ್ತು ಬದುಕಿದ್ದ ಸಮಯದಲ್ಲಿ ತಂದೆ ತಾಯಿಯನ್ನು ಗೌರವಿಸುವುದರಿಂದ ಹಿಡಿದು ಒಂದು ಗುರಿ, ಒಂದು ಗುರು ಹಾಗೂ ಲೋಕಕ್ಕೆ ನಾನೇನೋ ಕೊಡಬೇಕು. ಬರೀ ನನಗೆ ನಾನು ದುಡ್ಕೊಂಡು ನನಗೆ ನಾನು ಸಿರಿವಂತಿಕೆಯನ್ನು ಅನುಭವಿಸಿ ಆ ಜೀವನಕ್ಕೆ ಅರ್ಥವೇ ಇಲ್ಲ. ನಾಲ್ಕು ಜನಕ್ಕೆ ನಾನೇನೋ ಕೊಡುವಷ್ಟು, ಅಥವಾ ನಾನು ಹೋದ ಮೇಲೂ ನಾನು ಅವನಂಗೆ ಬದುಕಬೇಕು ಅನ್ನೋ, ಅಂದರೆ ಸತ್ತ ನಂತರವೂ ನೀವು ಅಮರತ್ವವನ್ನು ಪಡ್ಕೊಬೇಕು. ದೇಹ ನೀವು ಸತ್ತು ಹೋದ್ರಿ ಅಂದರೆ ನೀವು ಬದುಕಿದ ರೀತಿ ಲೋಕದಲ್ಲಿ ಬದುಕಿರುವವರಿಗೆ ಮಾದರಿ ಆಗಬೇಕು. ಹಾಗೆ ಬದುಕು ಹೋಗೋದ್ರ ಬಗ್ಗೆ ನಾವು ಬೆಳಕು ಚೆಲ್ಲಬೇಕೇ ಹೊರತು ಈಗ ಮರಣ, ಸಾವು, ನರಕ, ಸ್ವರ್ಗ, ಮೋಕ್ಷ, ಭಗವಂತ ಇದು ವಿಚಾರ ಇದೆ, ನಾನು ಇಲ್ಲ ಅಂತ ಹೇಳಲ್ಲ. ಅದರ ಬಗ್ಗೆ ನನಗೆ ನಂಬಿಕೆ ಇದೆ. ನಾನು ಅದನ್ನು ಹೆಚ್ಚು ಯಾಕೆ ಬೋಧಿಸೋಕೆ ಹೋಗಲ್ಲ ಅಂದರೆ, ಇಲ್ಲಿ ನಾನು ಜನರನ್ನು ಹೆಚ್ಚು ಗೊಂದಲಪಡಿಸೋದಕ್ಕೆ ಇಷ್ಟಪಡೋದಿಲ್ಲ. ಮತ್ತು ಇರುವ ಬದುಕನ್ನು ಅತ್ಯಂತ ಶ್ರದ್ಧೆಯಿಂದ ಹೇಗೆ ಬದುಕೋದು, ಯಾವ್ಯಾವ ವಿಚಾರಗಳನ್ನು ಹೇಗೆ ನಿರ್ವಹಿಸಬೇಕು, ಸಕ್ರಮ ಮತ್ತು ಅಕ್ರಮ ಇವುಗಳ ವ್ಯತ್ಯಾಸವೇನು, ಒಳ್ಳೆ ದಾರಿಯಲ್ಲಿ ಹೋಗುವುದರಿಂದ ಏನು ಪ್ರಯೋಜನ, ವ್ಯಸನಗಳಿಂದ ದೂರ ಇದ್ದು ಬದುಕುವುದರಿಂದ ಏನು ಪ್ರಯೋಜನ, ಬಂದದ್ದನ್ನು ಕಣ್ಣುಗೊತ್ತುಕೊಂಡು ಕೃಷ್ಣ ಅಂದುಕೊಂಡು ಬಂದದ್ದನ್ನು ಅನುಭವಿಸೋದ್ರಿಂದ ಏನು ಪ್ರಯೋಜನ, ಬದುಕಿದ್ದು ಅಥವಾ ಈಗಿರುವ ಬದುಕನ್ನು ಹೇಗೆ ನಿಭಾಯಿಸಬೇಕು ಅನ್ನೋದ್ರ ಬಗ್ಗೆ ನಾವು ಹೇಳ್ಕೊಡ್ಬೇಕು. ಒಂದು ವೇಳೆ ಸ್ವರ್ಗ ನರಕ ಅನ್ನೋದು ನಮ್ಮ ಹಿರಿಯರು ಯಾಕೆ ನಿರ್ಧರಿಸಿದ್ರು ಅಥವಾ ಅದರ ಬಗ್ಗೆ ಯಾಕೆ ಪ್ರಸ್ತಾಪ ಮಾಡಿದ್ರು ಅಂದರೆ, ನರಕದ ಭಯದಿಂದಾದರೂ ಕೂಡ ಅಯ್ಯೋ ಅಲ್ಲಿ ಎಣ್ಣೆಯಲ್ಲಿ ನಮ್ಮನ್ನು ಬೇಯಿಸ್ತಾರಂತೆ, ವಿಷಸರ್ಪಗಳಿಂದ ಕಚ್ಚಿಸ್ತಾರಂತೆ, ಮತ್ತು ಭರ್ಜಿ ಈಟಿಗಳಿಂದ ನಮ್ಮನ್ನು ಚುಚ್ಚುತ್ತಾರಂತೆ, ಮಾಂಸ ಮೂಳೆಗಳಿಂದ ತುಂಬಿದ ಸಮುದ್ರದಲ್ಲಿ ನಮ್ಮನ್ನು ಹೆಜ್ಜುತ್ತಾರಂತೆ, ಓ ಗಬ್ಬು ಗಬ್ಬು ಗಬ್ಬು, ಭಯ ಭಯ ಭಯ, ಅಥವಾ ಆ ರೀತಿ ಕೆಟ್ಟ ಅಂದರೆ ನರಕವನ್ನು ವಿವರಣೆ ಮಾಡೋದು ನೋಡಬೇಕು. ಅದನ್ನು ಕೇಳಿಬಿಟ್ರೆ, ಗರುಡ ಪುರಾಣದಲ್ಲಿರುವ ಆ ಕಥೆಯನ್ನು ಕೇಳಿಬಿಟ್ರೆ ಮನುಷ್ಯ ಏನು ತಪ್ಪೇ ಮಾಡಬಾರ್ದು. ಯಪ್ಪ ಎಲ್ಲಿ ತಪ್ಪು ಮಾಡಿದ್ರಲ್ಲ ಅಂಥ ಶಿಕ್ಷೆ ಇರುತ್ತಂತೆ, ಹಂಗಾದ್ರೆ ತಪ್ಪೇ ಮಾಡಬಾರ್ದು. ಒಂದು ವೇಳೆ ಬಹುಶಃ ನರಕದ ಕಲ್ಪನೆ ಈ ಬದುಕಿದ್ದ ಸಮಯದಲ್ಲಿ ಮನುಷ್ಯನಿಗೆ ಭಯ ಹುಟ್ಟಿಸ್ಲಿಕ್ಕೆ ಅಥವಾ ಭಕ್ತಿಯಿಂದ ಬದುಕಲಿಕ್ಕೆ ಮಾಡಿರ್ಬೋದಲ್ಲ, ನಂಬೋಣ, ತೊಂದರೆ ಇಲ್ಲ. ಆದರೆ ನನಗನ್ಸೋದು ಮನುಷ್ಯನನ್ನು ಅತ್ಯಂತ ಈ ಜನ್ಮವನ್ನು ಉತ್ತಮವಾಗಿಸಿಕೊಳ್ಳುವ ಕಡೆ ನಂಬಿ ಬಂದ ವ್ಯಕ್ತಿಗಳು, ನಂಬಿ ಬಂದ ಸಂಬಂಧಗಳು, ಅಥವಾ ಯಾರಿಗೆ ನಾವು ಒಗ್ಗಿಕೊಂಡೋ, ಯಾರನ್ನು ನಾವು ಗಂಡ ಅಂತ ಸ್ವೀಕರಿಸಿದೋ, ಯಾರನ್ನು ನಾವು ಹೆಂಡತಿ ಅಂತ ಸ್ವೀಕರಿಸಿದೋ, ಯಾರನ್ನು ನಾವು ನನ್ನವರು ಅಂತ ಸ್ವೀಕರಿಸಿದೋ, ಅವರು ಇದ್ದಾಗಲೂ ಇಲ್ಲದಾಗಲೂ ಅವರಿಗೆ ನಿಯತ್ತಾಗಿ ನಡ್ಕೊಳ್ಳೋದು, ಆ ದೇಹವನ್ನು ಶುಚಿಯಾಗಿಟ್ಕೊಳ್ಳೋದು, ಮನಸ್ಸನ್ನು ಶುಚಿಯಾಗಿಟ್ಕೊಳ್ಳೋದು. ಹಾಗಾಗಿ ಬದುಕಿರುವ ಈ ಕಾಲದಲ್ಲಿ ಹೇಗೆ ಒಳ್ಳೆ ರೀತಿಯಲ್ಲಿ ಬದುಕು ಹೋಗಬೇಕು ಅನ್ನೋದನ್ನೇ ನಾನು ಹೇಳ್ಕೊಡ್ತೀನಿ. ಇವನ್ ನೀವು ನಮ್ಮ ಕಾರ್ಯಕ್ರಮಗಳನ್ನು ನೋಡಿರ್ಬೋದು, ಸಂಬಂಧಗಳನ್ನು ನಿರ್ವಹಿಸುವುದಿರ್ಬೋದು, ಅಥವಾ ಮನುಷ್ಯನ ಸೈಕಾಲಜಿ, ಇಂತಹ ಸಂಗತಿಗಳು ಹೀಗಿರಬೇಕಪ್ಪ, ಒಂದು ಹೆಣ್ಮಗಳ ಹತ್ರ ಹೀಗಿರಬೇಕಪ್ಪ, ಅಥವಾ ಒಬ್ಬ ಗಂಡನಿಗೆ ಈ ರೀತಿ ದ್ರೋಹ ಮಾಡಿ ಪರಪುರುಷನ ವಿಚಾರದಲ್ಲಿ ಆಸಕ್ತಳಾಗಬಾರ್ದಪ್ಪ, ಹಂಗಾದರೆ ಏನಾಗುತ್ತೆ, ಅದನ್ನೆಲ್ಲ ಹೇಳ್ತಾ ಅವರಿಗೆ ಈ ಸದ್ಯದ ಜೀವ ಅಥವಾ ಸದ್ಯದ ಈ ಜನ್ಮವನ್ನು ಉತ್ತಮವಾಗಿಸಿಕೊಳ್ಳುವ ಕಡೆ ಯೋಗ್ಯರಾಗಿಸಿಬಿಟ್ರೆ, ಇಲ್ಲಿ ಉತ್ತಮರಾದರೆ ಅವ್ರಿಗೆ ಸ್ವರ್ಗವೇ. ನಾವು ಸ್ವರ್ಗದ ಬಗ್ಗೆ ಆಸೆ ಇಟ್ಕೊಂಡು ಮಾಡೋದು ಬೇಡ, ಸುಮ್ಮನೆ ಒಳ್ಳೆ ಬದುಕು. ಯಾರಿಗೆ ಗೊತ್ತು, ನೀವೀಗ ಆಲ್ರೆಡಿ ಸ್ವರ್ಗದಲ್ಲಿರ್ಬೋದು, ಆ ಸ್ವರ್ಗವನ್ನೇ ನೀವು ಇಷ್ಟು ಕೆಟ್ಟದಾಗಿ ಬದುಕ್ತಾ ಇರ್ಬೋದು, ಯಾರಿಗೆ ಗೊತ್ತಲ್ಲ. <laughs> ಹಾಗಾಗಿ ಕೃಷ್ಣ ಹೇಳಿದ ಹಾಗೆ ಈ ಬದುಕನ್ನು, ಈಗ ಸಿಕ್ಕಿರುವ ಮನುಷ್ಯ ಜನ್ಮವನ್ನು ಜ್ಞಾನ ಸಂಪಾದನೆಗೆ ಕೊಡು. ಜ್ಞಾನ ಮಾತ್ರ ನಿನ್ನನ್ನು ಭಗವಂತನ ಬಳಿ ಕರ್ಕೊಂಡು ಹೋಗಬಲ್ಲದು, ಜ್ಞಾನ ಮಾತ್ರ ನಿನಗೆ ಮೋಕ್ಷವನ್ನು ಕೊಡಬಲ್ಲದು, ಜ್ಞಾನ ಮಾತ್ರ ನಿನ್ನನ್ನು ಎಲ್ಲ ಕರ್ಮಗಳಿಂದ ನಿನ್ನನ್ನು ತಪ್ಪಿಸಿ ಮೋಕ್ಷದ ಕಡೆ ಕರ್ಕೊಂಡು ಹೋಗಬಲ್ಲದು. ಜ್ಞಾನ ಅಂದ್ರೇನು ಅಂದರೆ ನಾನಾರು ಅಥವಾ ನಾನೆಲ್ಲಿಂದ ಬಂದೆ, ನಾನು ಯಾರು, ನಾನಿಲ್ಲಿ ಯಾಕೆ ಬಂದಿದ್ದೀನಿ, ನಾನಿಲ್ಲಿ ಹೇಗೆ ಬದುಕಬೇಕು, ಸಕಲ ಜೀವರಾಶಿಗಳು ಭಗವಂತನ ಸೃಷ್ಟಿ ಅನ್ನೋದಾದರೆ ನಾನು ಭಗವಂತನ ಸೃಷ್ಟಿಗೆ ಅವಮಾನ ಮಾಡುವಷ್ಟು ಅಹಂಕಾರ ತಾರತಮ್ಯ ನಾನ್ಯಾಕೆ ಮಾಡ್ತಿದ್ದೀನಿ? ಈ ಕುರಿತು ಒಂದು ಆಳವಾದ ಚಿಂತನೆ ಮಾಡಿದಾಗ ಅದು ಮನುಷ್ಯನನ್ನು ಉದ್ಧರಿಸುತ್ತೆ ಅಲ್ವಾ? ಹಾಗಾಗಿ ಮರಣ ಅನ್ನುವಂಥದ್ದು ಕೂಡ ಅದು ದೇಹದ ಸಾವು, ದೇಹದ ನಾಶವೇ ಹೊರತು ಆತ್ಮದ ನಾಶವಲ್ಲ. ನೀವು ನಿರಂತರ ಸಂಚರಿಸ್ತೀರಿ, ಕೋಟಿ ಕೋಟಿ ಲಕ್ಷ ಲಕ್ಷ ಜನ್ಮಗಳು ನಿಮಗೆ ಬರ್ತಾವೆ. ಆದರೆ ಇನ್ನೆಂದೂ ನಾನು ಯಾವ ಜನ್ಮವಾಗೂ ಮತ್ತು ಹುಟ್ಟಬಾರದು, ನಾನು ಭಗವಂತನಲ್ಲಿ ಲೀನವಾಗಿಬಿಡಬೇಕು. ಹೇಗೆ ನದಿಗಳು ಸಮುದ್ರವನ್ನು ಸೇರಿ, ಅಂದರೆ ಸಮುದ್ರವನ್ನು ಸೇರೋಕ್ಕಿಂತ ಮುಂಚೆ ಅವುಗಳಿಗೆ ಹೆಸರಿತ್ತು, ಏನು ಬ್ರಹ್ಮಪುತ್ರ, ಗೋದಾವರಿ, ಕಾವೇರಿ, ಸರಸ್ವತಿ ಅಂತ. ಸಮುದ್ರ ಸೇರಿ ಆದಮೇಲೆ ಅದು ಸಮುದ್ರ ಅಷ್ಟೇ. ಸಮುದ್ರದೊಳಗಡೆ ಹೋದ ಮೇಲೆ ನದಿಗಳಿಗೆ ಹೆಸರೇ ಇಲ್ಲ. ಅಂದರೆ ಸಮುದ್ರದಲ್ಲಿ ಲೀನವಾದಾಗ ನದಿಯ ಪ್ರತ್ಯೇಕತೆ ನಾಶವಾಯಿತು. ಹಾಗೆ ನಾವು ಭಗವಂತನಲ್ಲಿ ಲೀನವಾದಾಗ ಮನುಷ್ಯ, ನಾಯಿ ಅಥವಾ ಅದು ಇದು ಇದು ಯಾವುದೂ ಇಲ್ಲ. ಅವನಲ್ಲಿ ಲೀನವಾದ ಮೇಲೆ ನಾವು ಅವನೇ, ಅದೇ ಆಗಿಬಿಡ್ತೀವಿ. ಆದರೆ ಅದೇ ಆಗುವ ಮುನ್ನ ಅದೇ ಆಗಲಿಕ್ಕೆ ತುಂಬ ಯೋಗ್ಯತೆ ಬೇಕು, ಅದನ್ನು ಸಂಪಾದಿಸ್ಲಿಕ್ಕೆ ಈ ಜನ್ಮ ಸಿಕ್ಕಿದೆ. ಆದರೆ ನಾವು ಏನೇನಕ್ಕೂ ವ್ಯರ್ಥ ಮಾಡ್ತಾ ಇದ್ದೀವಲ್ಲ. ಆಗಬಾರ್ದು ಅಂತ ಅಷ್ಟೇ. ಒಳ್ಳೆಯದಾಗಲವ, ಶುಭವಾಗಲಿ.